ದಾಂಡೇಲಿ ತಾಲೂಕಿನ ಅಂಬಿಕಾನಗರದ ಜಗದ್ಗುರು ಪಂಚಾಚಾರ್ಯ ಮಠದಲ್ಲಿ ಕಳ್ಳತನ ನಡೆಸಿದ ಆರೋಪಿಯನ್ನ ಹೊಸಪೇಟೆಯಲ್ಲಿ ಬಂಧಿಸುವಲ್ಲಿ ಅಂಬಿಕಾನಗರದ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಕಳೆದ ಕೆಲ ದಿನದ ಹಿಂದೆ ಅಂಬಿಕಾನಗರದ ಜಗದ್ಗುರು ಪಾಂಚಾಚಾರ್ಯ ಮಠದಲ್ಲಿ ಕಳ್ಳತನ ನಡೆದಿತ್ತು. ಮಠದ ಸ್ವಾಮೀಜಿಗಳ ಕಪಾಟಿನಲ್ಲಿದ್ದ 11 ಗ್ರಾಂ ತೂಕದ ಬಂಗಾರದ ಆಭರಣ, 50 ಗ್ರಾಂ ತೂಕದ ಬೆಳ್ಳಿ ಆಭರಣ ಹಾಗೂ 8,000 ರೂಪಾಯಿ ನಗದನ್ನ ಕಳ್ಳತನ ಮಾಡಲಾಗಿತ್ತು. ಈ ಪ್ರಕರಣದ ಬೆನ್ನು ಹತ್ತಿದ ಅಂಬಿಕಾನಗರದ ಪೊಲೀಸರು ಈ ಮೊದಲು ಅಂಬಿಕಾನಗರದ ಮಠದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ, ಸದ್ಯ ಹೊಸಪೇಟೆಯಲ್ಲಿ ವಾಸ್ತವವಿರುವ ಹರೀಶ್ ವೀರಯ್ಯ ಹಿರೇಮಠ ಎಂಬಾತನನ್ನ ಬಂಧಿಸಿದ್ದಾರೆ. ಬಂಧಿತ ಆರೋಪಿ ಹರೀಶ್ ಹಿರೇಮಠ್ ಈ ಮೊದಲು ಅಂಬಿಕಾನಗರದ ಸ್ವಾಮೀಜಿಗಳ ಹತ್ತಿರವೇ ಕೆಲಸಕ್ಕಿದ್ದ ಎನ್ನಲಾಗಿದ್ದು, ಇದೀಗ ಹೊಸಪೇಟೆಯಲ್ಲಿ ವಾಸ ಮಾಡಿಕೊಂಡಿದ್ದ. ಕೆಲ ದಿನಗಳ ಹಿಂದೆ ಅಂಬಿಕಾನಗರಕ್ಕೆ ಬಂದಿದ್ದ ಈತ ಸ್ವಾಮಿಗಳ ಮಠದಲ್ಲಿಯೇ ಕಳ್ಳತನ ನಡೆಸಿ ಮತ್ತೆ ಹೊಸಪೇಟೆಗೆ ಹೋಗಿದ್ದ ಎಂಬ ಖಚಿತ ಮಾಹಿತಿ ದೊರೆತಿದೆ. ಬಂಧಿತ ಆರೋಪಿ ಹರೀಶ್ನಿಂದ ಪೊಲೀಸರು 50,000 ರೂಪಾಯಿ ಮೌಲ್ಯದ 9.6 ಗ್ರಾಂ ಬಂಗಾರ, 31,000 ರೂಪಾಯಿ ಮೌಲ್ಯದ ಬೆಳ್ಳಿ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಆರೋಪಿಯನ್ನ ದಾಂಡೇಲಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ರಾಜ್ಯ ಸರ್ಕಾರದ ಆದೇಶದಂತೆ ಯಲ್ಲಾಪುರ ಮತ್ತು ಮುಂಡಗೋಡದಲ್ಲಿ ನಡೆದ ಸಕಾಲ ಯೋಜನೆ ದಶಮಾನೋತ್ಸವ ಜಾಥಾ ಬುಧವಾರ ಜರುಗಿತು. ಯಲ್ಲಾಪುರ ತಾಲೂಕಾಡಳಿತ ನೇತೃತ್ವದಲ್ಲಿ ಪಟ್ಟಣದಲ್ಲಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ನಡೆಸಲಾಯಿತು. ವಿವಿಧ ಇಲಾಖೆಗಳ ಪ್ರಮುಖ ಅಧಿಕಾರಿಗಳು, ಸಿಬ್ಬಂದಿಗಳು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಇನ್ನು ಮುಂಡಗೋಡದಲ್ಲಿ ಸಕಾಲಕ್ಕೆ ಒಳಪಡುವ ಎಲ್ಲಾ ಇಲಾಖೆಗಳನ್ನ ಒಳಗೊಂಡಂತೆ ಸರ್ಕಾರದ ಸೇವೆಗಳ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಲು ಇಂದು ನಾಳೆ ಏನಿಲ್ಲ, ಹೇಳಿದ ದಿನ ತಪ್ಪಲಿಲ್ಲ ಎಂಬ ಘೋಷಣೆಯೊಂದಿಗೆ ಮುಂಡಗೋಡ ತಾಲೂಕಾಡಳಿತ ಬುಧವಾರ ಸಾರ್ವಜನಿಕರಿಗೆ ಸಕಾಲದ ಬಗ್ಗೆ ಜಾಥಾದ ಮೂಲಕ ಜಾಗೃತಿ ಮೂಡಿಸಲಾಯಿತು. ಪ್ರವಾಸಿ ಮಂದಿರದಿಂದ ತಾಲೂಕಾಡಳಿತ ಇಂದು ನಾಳೆ ಏನಿಲ್ಲ, ಹೇಳಿದ ದಿನ ತಪ್ಪಲ್ಲ ಎಂಬ ಘೋಷಣೆಯನ್ನ ಒಳಗೊಂಡ ಬ್ಯಾನರ್ ಹಾಗೂ ಧ್ವನಿವರ್ಧಕ ಮುಖಾಂತರ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಯಿತು. ಈ ಸಕಾಲದಲ್ಲಿ ಅರ್ಜಿ ಸಲ್ಲಿಸಿದ ಸಾರ್ವಜನಿಕರಿಗೆ ನಿಗದಿಪಡಿಸಿದ ದಿನಾಂಕದಲ್ಲಿಯೇ ಮಾಹಿತಿಯನ್ನ ಪೂರೈಸಲಾಗುತ್ತದೆ. ಸಕಾಲದ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಈ ಜಾಥಾ ನಡೆಸಿದ್ದೇವೆ ಎಂದು ತಾಲೂಕಾಡಳಿತ ತಿಳಿಸಿವೆ. ಇನ್ನು ಜಾಥಾದಲ್ಲಿ ತಾಲೂಕಾ ಮಟ್ಟದ ಇಲಾಖೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಮುಂಡಗೋಡ ಪಟ್ಟಣದ ಹಳೂರು ಓಣಿಯಲ್ಲಿರುವ ಗ್ರಾಮದೇವಿಯ ದೇವಸ್ಥಾನದ ಕಳಸ ಪ್ರತಿಷ್ಠಾಪನೆ ನಿಮಿತ್ತ ಕಳಸ ಹಾಗೂ ಕುಂಭ ಮೆರವಣಿಗೆ ಬುಧವಾರ ಅದ್ದೂರಿಯಾಗಿ ಜರುಗಿತು. ಶ್ರೀ ಮಾರಿಕಾಂಬಾ ದೇವಿ ಕಳಸ ಪ್ರತಿಷ್ಠಾಪನೆಗಾಗಿ ಬಸವೇಶ್ವರ ದೇವಸ್ಥಾನದಿಂದ ಕಳಸ ಹಾಗೂ ಕುಂಭ ಮೆರವಣಿಗೆಯೊಂದಿಗೆ ಮಾರಿಕಾಂಬಾ ಚೌತ ಮನೆಯವರೆಗೂ ಸಕಲ ವಾದ್ಯ ವೈಭವದೊಂದಿಗೆ ಮೆರವಣಿಗೆ ನಡೆಸಿ ಕಳಶ ಪ್ರತಿಷ್ಠಾಪಿಸಲಾಯಿತು. ನಂತರ ಪಾರಾಯಣ ಹಾಗೂ ರಾತ್ರಿ 8 ಗಂಟೆಗೆ ಭರತನಾಟ್ಯ ಕಾರ್ಯಕ್ರಮ ನಡೆಯಿತು.
ಏಪ್ರಿಲ್ 21ರಂದು ಗುರುವಾರ ಮುಂಜಾನೆ ಶತಚಂಡಿ ಹವನ ಪ್ರಾರಂಭವಾಗಲಿದೆ. ಮಧ್ಯಾಹ್ನ 1 ಗಂಟೆಗೆ ಪೂರ್ಣಾಹುತಿ ಮತ್ತು ಅನ್ನಸಂತರ್ಪಣೆ, ರಾತ್ರಿ 8 ಗಂಟೆಗೆ ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿ ತಿಳಿಸಿದೆ. ದೇವಾಲಯ ಎನ್ನುವುದು ಸೌಂದರ್ಯ, ಮನಮೋಹಕತೆಯ ಪ್ರತೀಕವಲ್ಲ, ಅದು ಮನುಷ್ಯನಿಗೆ ಶಾಂತಿ, ನೆಮ್ಮದಿಯನ್ನ ಕರುಣಿಸುವ ತಾಣವಾಗಿದೆ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು. ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವಸ್ಥಾನದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಬಹಳ ಜನರಿಗೆ ದೇವಾಲಯ ಏನು ಎನ್ನುವುದೇ ಗೊತ್ತಿಲ್ಲ. ಪ್ರಾಚೀನ ಪರಂಪರೆಯಿಂದ ಬಂದ ಕಾರಣಕ್ಕೆ ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ದೇವಾಲಯಕ್ಕೆ ಹೋಗಿ ನಮ್ಮ ಆಸಕ್ತಿಗಳ ಬಗ್ಗೆ ಬೇಡಿಕೊಳ್ಳುವುದಲ್ಲ, ಮನಸ್ಸನ್ನ ಶಾಂತವಾಗಿರಿಸುವುದು. ನಮ್ಮ ಹಿರಿಯರು ಯಾವತ್ತೂ ವೈಜ್ಞಾನಿಕ ಹಿನ್ನೆಲೆಯಿಲ್ಲದೆ ಯಾವ ಕೆಲಸವನ್ನೂ ಮಾಡಿಲ್ಲ. ಮನುಷ್ಯನ ಮೆದುಳಿನಲ್ಲಿ ಉಂಟಾಗುವ ತರಂಗಗಳಿಂದಾಗಿಯೇ ಆಲೋಚನೆಗಳು ನಿರ್ಮಾಣವಾಗುತ್ತವೆ. ಶಾಸ್ತ್ರೋಕ್ತವಾಗಿ ನಿರ್ಮಿಸಿರುವ ದೇವಾಲಯದಲ್ಲಿ ಅದ್ಭುತ ಶಕ್ತಿ ಇದ್ದು ಮನುಷ್ಯನನ್ನ ಶಾಂತವಾಗಿರಿಸುತ್ತದೆ. ಮಂತ್ರಗಳಲ್ಲಿಯೂ ಶಕ್ತಿ ಇದ್ದು ಅದು ಕೇವಲ ಕೆಲವು ಬ್ರಾಹ್ಮಣರು ಮಾಡಿಕೊಂಡಿರುವಂತದ್ದಲ್ಲ. ನಮ್ಮ ಹಿರಿಯರು ಮಾಡಿಕೊಂಡಿದ್ದ ಎಲ್ಲದರಲ್ಲಿಯೂ ಒಂದು ಶುದ್ಧ ಜ್ಞಾನ ವಿಜ್ಞಾನವಿದೆ. ಮನುಷ್ಯನ ಮನಸ್ಸನ್ನ ಏಕಾಗ್ರತಗೊಳಿಸಬೇಕು ಎಂದು ವಿವರಿಸಿದ್ರು. ಪ್ರಸಕ್ತವಾಗಿ ದೇವರನ್ನು ಭ್ರಷ್ಟರನ್ನಾಗಿಸುವ ಹುಚ್ಚು ಪ್ರಯತ್ನ ನಡೆಯುತ್ತದೆ. ತನ್ನ ಅಪೇಕ್ಷೆಗೆ ತಕ್ಕಂತೆ ದೇವರನ್ನ ಬದಲಾಯಿಸುವ ಕೆಲಸ ಒಳ್ಳೆಯದಲ್ಲ. ಯಾವ ಅಪೇಕ್ಷೆಯೂ ಇಲ್ಲದೆ ದೇವಾಲಯ ಪ್ರವೇಶಿಸಿದರೆ ದೇವರ ಸಾನ್ನಿಧ್ಯ ದೊರಕುತ್ತದೆ ಎಂದರು.
ಧ್ಯಾನದ ತುರಿಯಾವಸ್ಥೆಗೆ ಹೋದ ನಂತರದಲ್ಲಿ ಆ ಸತ್ಯದ ದರ್ಶನ ಆಗುತ್ತೆ. ಆಗ ಉತ್ಪತ್ತಿಯಾಗ್ತಕ್ಕಂತಹ ಬ್ರೈನ್ ವೇವ್ಸ್, ಅದಕ್ಕೆ ಗ್ಯಾಮಾ ವೇವ್ಸ್ ಅಂತ ಕರಿತೀವಿ. ಇದು ಯಾವುದು ಕೂಡ ಅಧ್ಯಯನ ಮಾಡೋದ್ರಿಂದ ಬರೋದಿಲ್ಲ, ಪುಸ್ತಕ ಓದಿದ್ರೆ ಬರೋದಿಲ್ಲ, ಬದಲಾಗಿ ಕುತ್ಕೊಂಡು ಧ್ಯಾನ ಮಾಡಿದ್ರೆ ಬರುತ್ತೆ. ಶಾಸ್ತ್ರೀಯವಾಗಿ ಕಟ್ಟಿರ್ತಕ್ಕಂತಹ ದೇಗುಲಗಳಿದ್ರೆ ಆ ದೇಗುಲಗಳು ಅದಕ್ಕೆ ಪ್ರೇರಣೆಯನ್ನು ಕೊಡ್ತವೆ, ಮನಸ್ಸು ಶಾಂತಗೊಳ್ಳುತ್ತೆ. ಒಂದು ಸ್ವಭಾವ ಎಷ್ಟರ ಮಟ್ಟಿಗೆ ಬಂದಿದೆ ಅಂತಂದ್ರೆ ತನ್ನ ಮನಸ್ಸಿನ ಅಪೇಕ್ಷೆಗೆ ತಕ್ಕಂತೆ ದೇವರನ್ನೂ ಕೂಡ ವ್ಯವಸ್ಥೆಯನ್ನು ಭ್ರಷ್ಟ ಮಾಡತಕ್ಕಂಥ ಹಂತಕ್ಕೂ ಮುಟ್ಬಿಟ್ಟಿದ್ದಾನೆ. ದೇವರನ್ನೇ ಭ್ರಷ್ಟಾಚಾರದ ಕೂಪಕ್ಕೆ ತಳ್ಳತಕ್ಕಂಥ ಮನುಷ್ಯ ಪಾಪ ಸರ್ಕಾರಿಯ ಕಚೇರಿಗಳಲ್ಲಿ ಇರ್ತಕ್ಕಂಥವ್ರನ್ನ ಭ್ರಷ್ಟಾಚಾರದ ಕೂಪಕ್ಕೆ ತಳ್ಳಿದ್ರೆ ಆಶ್ಚರ್ಯ ಇದೆ. ಇದು ದೇವರನ್ನೇ ಪ್ರಯತ್ನ ಮಾಡ್ತೀವಿ ಅಂತ ಕೆಡಿಸ್ಲಿಕ್ಕೆ ನಾವು ಎಂತ ಮಹಾಪುರುಷರಿರ್ಬೋದಲ್ವಾ?
ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಮಾತನಾಡಿ, ಇದ್ದವರು ಇಲ್ಲದವರು ಎಲ್ಲಾ ಸೇರಿ ನಿರ್ಮಿಸುವ ದೇವಸ್ಥಾನದಲ್ಲಿ ಶ್ರೀ ದೇವರು ನೆಲೆಸುತ್ತಾನೆ. ಹೊರಕಾಣಿಕೆಗಳು ಶ್ರಮದ ಪ್ರತೀಕ, ಕರ್ಮಯೋಗವಾಗಿದೆ ಎಂದರು.
ಹಳೆಕೋಟೆಯಲ್ಲಿ ಹನುಮಂತನ ಮಂದಿರ ಇವತ್ತು ನಿರ್ಮಾಣ ಆಗಿದೆ ಅಂತ ನಮ್ಗನ್ಸುತ್ತೆ. ಬಹಳ ಚಂದವಾದಂತ ಕಾರ್ಯಕ್ರಮ. ರಾಮ ಮಂದಿರ ಅಲ್ಲಿ ನಿರ್ಮಾಣ ಆಗ್ತದೆ, ಹನುಮಂತರ ಮಂದಿರ ಇಲ್ಲಿ ನಿರ್ಮಾಣ ಆಗುತ್ತೆ ಅನ್ನುವಂತ ನಂಬಿಕೆಗಳಿವೆ. ಹೀಗಾಗಿ ನಂಬಿಕೆ ಆಧಾರದಲ್ಲಿ ಬೆಳೆದಿರುವಂತ ನಮ್ಮ ಸಮಾಜಕ್ಕೆ ಒಂದಷ್ಟು ಶಕ್ತಿ ಕೊಡ್ಲಿಕ್ಕೆ ನಮ್ಮ ಹಳೆಕೋಟೆ ಹನುಮಂತ ಕಾರಣೀಭೂತನಾಗ್ತಾನೆ. ನಮ್ಮ ಇಡೀ ಹಿಂದೂ ಸಮಾಜವನ್ನ, ನಾಮಧಾರಿಗಳು ಸೇರಿ ಹಿಂದೂ ಸಮಾಜವನ್ನ ಒಟ್ಟಾಗಿ ಒಂದಾಗಿ ಕೊಂಡೊಯ್ಯಬಲ್ಲಂತ ಶಕ್ತಿ ನಿಮ್ಗೆ ಇರೋದ್ರಿಂದ ನಿಮ್ಮ ಪೂರ್ಣ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅಂತ ವಿನಂತಿ ಮಾಡಿ ಈ ಕಾರ್ಯಕ್ರಮಕ್ಕೆ ದೇಗುಲಕ್ಕೆ 1 ಕೋಟಿ 20 ಲಕ್ಷ ರೂಪಾಯಿಯನ್ನ ಶಾಸಕರಾಗಿರುವಂತಹ ಸುನೀಲ್ ನಾಯ್ಕರು ತಂದುಕೊಟ್ಟಿದ್ದಾರೆ.
ನಂತರ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಆಶೀರ್ವಚನವನ್ನ ನೀಡಿದ್ರು. ಶಾಸಕ ಸುನೀಲ್ ನಾಯ್ಕ್, ಶ್ರೀ ಕ್ಷೇತ್ರ ಹಳೇಕೋಟೆ ಹನುಮಂತ ದೇವಸ್ಥಾನದ ಧರ್ಮದರ್ಶಿ ಸುಬ್ರಾಯ್ ಜೆ ನಾಯ್ಕ್, ದೇವಸ್ಥಾನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಕೃಷ್ಣ ನಾಯ್ಕ್ ಸಾರ್ದೊಳೆ, ಜೆಜೆ ನಾಯ್ಕ್, ಕಾಸ್ಕಾರ್ಡ್ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಈಶ್ವರ್ ನಾಯ್ಕ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ, ಹೆಸ್ಕಾಂ ಅಭಿಯಂತರ ಶಿವಾನಂದ್ ನಾಯ್ಕ್, ಶಿಕ್ಷಕರಾದ ಪರಮೇಶ್ವರ್ ನಾಯ್ಕ್, ನಾರಾಯಣ್ ನಾಯ್ಕ್ ಉಪಸ್ಥಿತರಿದ್ದರು.
ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ.
ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.